ಅಣ್ಣ.
ಹೆಣ್ಣು ಗಂಟೆ ಮಾಡಿದೆ.
ಪ್ರಸ್ತ ಆಗೋಯ್ತು ಅಲ್ಲ, ಹೆಣ್ಮಗು ಕಣ ಅಲ್ಲೇ.
ಹಲೋ.
ಹಲೋ, ಓ ಹೆಣ್ಮಗು ಹೆಣ್ಮಗು, ಓ ನಾಮಕರಣ ನಾಳೆಗೆ ನಾಮಕರಣ ಮಾಡ್ಬಿಡೋಣ. ಹಾ.
ಈಗ ಮದುವೆ ಮಾಡಿರಿ.
ಈಗ ಮದುವೆ ಅದೇ ಅವ್ರದ್ದು 31ನೇ ತಾರೀಕು narshimrajuballapura ಅವ್ರದ್ದು ತಿಥಿ ಐತಣ್ಣ.
ಆ.
narshimrajuballapura ಅವ್ರದ್ದು ತಿಥಿ ಐತೆ 31ನೇ ತಾರೀಕು.
ನೀವ್ಯಾರು ಹೇಳಿ? ಅಯ್ಯ, ನೀ ತಾಯಿನ ನಿಮ್ಮ ಅಮ್ಮನ್ನ. ನಂದೇನ 31ನೇ ತಾರೀಕು ಚೀಟಿ ಅಂತ, 31ನೇ ತಾರೀಕು.
ಅಣ್ಣ.
ಅಲ್ಲ, ನೀನ್ ಎಷ್ಟು ಜನ ಕೊಟ್ಟಿಲ್ಲ ನನ್ನ ಮಗನಲ್ಲ ನೀನ್ ನಮ್ ನೀ ತಾಯಿನ.
ಜೀವನನೇ ಹಾಳು ಮಾಡ್ಬಿಟ್ಟಲ್ಲೋ. ಏನ್ ಬಿಟ್ಟಿದ್ಯೋ? ಹಾ, ನೀನೇನ್ ಎಂಡ್ರಿಗೆ ಸಾರಿ ಸಾಕಿದ್ಯಾ, ಮಕ್ಳಿಗೆ ಸಾಕಿದ್ಯಾ, ಮಕ್ಳು ಫೀಸ್ ಕೊಟ್ಟಿದ್ಯಾ, ಯಾವ್ದನ ಹಬ್ಬ ಅಂತ ಅಂದ್ರೆ ಒಂದ್ ಸೀರೆ ಕೊಡ್ಸಿದ್ಯಾ, ಒಬ್ಬಟ್ಟು ಮಾಡಕ್ ಬೇಳೆ ತಗೊಂಬಂದಿದ್ಯಾ, ಬೆಲ್ಲ ತಗೊಂಬಂದಿದ್ಯಾ? ನೀರ್ ತಗ್ತೀವಿ.
ನಿಲ್ಸಿ ಮಾತಾಡ, ನಿಧಾನಕ್ಕೆ ಬಿಟ್ಟು ಬಿಟ್ಟು ಮಾತಾಡ, ಬಿಟ್ಟು ಬಿಟ್ಟು ವಾರ್ತೆ ಓದ್ತೀವಿ ಓದ್ತೀಯ ಕುಡುಕ್ ಮುಂಡೆ.
ಹಾ.